ಭಾರತೀಯ ಅಂಚೆ ಇಲಾಖೆಯು ಹೊಸ ತಂತ್ರಜ್ಞಾನದ ಹೊಸ ಯುಗಕ್ಕೆ ಈ ದಿನ ಕಾಲಿಡ್ತಾ ಇದೆ. ಶಿವಮೊಗ್ಗ ವಿಭಾಗದಲ್ಲಿರುವಂತಹ 360 ಅಂಚೆ ಕಚೇರಿಗಳಲ್ಲಿ 104 ಅಂಚೆ ಕಚೇರಿಗಳು ತಾರೀಕು 23-6-2025ರಂದು ಹೊಸ ಸಾಫ್ಟ್ವೇರ್, ಅಂದರೆ APT 2.0, Advanced Postal Technology 2.0ಗೆ ರೋಲ್ಔಟ್ ಆಗಿರುತ್ತದೆ. ಅದೇ ರೀತಿ ಈ ದಿನ ಸುಮಾರು 254 ಅಂಚೆ ಕಚೇರಿಗಳು ಶಿವಮೊಗ್ಗ ವಿಭಾಗದಲ್ಲಿ ಹೊಸ ತಂತ್ರಜ್ಞಾನಕ್ಕೆ ಕಾಲಿಡ್ತಾ ಇದ್ದೇವೆ. ಈ ಹೊಸ ತಂತ್ರಜ್ಞಾನ ನಮ್ಮ ಅಂಚೆ ಇಲಾಖೆಯದ್ದೇ ತಂತ್ರಜ್ಞಾನವಾಗಿದ್ದು, ನಮ್ಮವರೇ ತಯಾರಿಸಿದಂಥ ಅಪ್ಲಿಕೇಶನ್ಗಳು. ಇಷ್ಟವರೆಗೆ ನಾವು ಟಾಟಾ ಕಂಪನಿಯ TCSನವರ SAP ಎಂಬ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದೆವು. ಇನ್ನು ಮುಂದೆ ನಮ್ಮದೇ ಇಲಾಖೆಯ APT 2.0 ತಂತ್ರಜ್ಞಾನವನ್ನು ಬಳಸ್ತಾ ಇದ್ದೇವೆ. ಇದರಲ್ಲಿ ಸಾರ್ವಜನಿಕರಿಗೆ ಸಹ ಬಹಳ ಅನುಕೂಲಕರ ಸೌಲಭ್ಯಗಳಿರ್ತವೆ. ಹೆಚ್ಚಿನ ಪಾವತಿಯನ್ನು ಡಿಜಿಟಲ್ ಮೂಲಕ ಮಾಡುವಂತಹ ಅವಕಾಶ ಸಹ ಸಾರ್ವಜನಿಕರಿಗೆ ಇರ್ತದೆ ಇಲ್ಲಿ. ಆಮೇಲೆ ಅಂಚೆ ಕಚೇರಿಯ ಕೌಂಟರ್ನಲ್ಲಿ ಸಹ ತ್ವರಿತವಾದ ಸೇವೆಯನ್ನು ಕೊಡಲು ಇದು ನಮಗೆ ಅನುಕೂಲಕರವಾಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಸಾರ್ವಜನಿಕರು ಅಂಚೆ ಇಲಾಖೆಯಲ್ಲಿರುವಂತಹ ವಿವಿಧ ಸೌಲಭ್ಯಗಳ ಪ್ರಯೋಜನ ಪಡ್ಕೊಂಡು, ಅದೇ ರೀತಿ ಅಂಚೆ ಇಲಾಖೆ ಸಿಬ್ಬಂದಿಗಳಿಗೂ ಸಹ ಈ ತಂತ್ರಜ್ಞಾನವು ಅನುಕೂಲಕರವಾಗಿ ಒದಗಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಶುಭವನ್ನು ಹೇಳ್ತಿದ್ದೇನೆ.
ಫೀಚರ್ಸ್ ಏನಿದೆ ಸರ್ ಇದರಲ್ಲಿ? ಡಿಫ್ರೆನ್ಸ್ ಏನಿದೆ ಹಳೇದಕ್ಕೂ ಇದಕ್ಕೂ?
ಅಂದರೆ ಇದರಲ್ಲಿರುವ ಫೀಚರ್ಸ್ ಏನಂತ ಹೇಳಿದರೆ, ಒಂದು, ಇದು ನಮ್ಮದೇ ಇಲಾಖೆ ತಯಾರು ಮಾಡಿದ ಸಾಫ್ಟ್ವೇರ್ ಆದ ಕಾರಣ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಇದು ಸಾಫ್ಟ್ವೇರನ್ನು ತಯಾರಿಸಲಾಗಿದೆ. ಮತ್ತೊಂದು, ಇದರಲ್ಲಿ ತ್ವರಿತ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದರೆ ನಮ್ಮದೇ ಸರ್ವರ್ನೊಟ್ಟಿಗೆ ನಮ್ಮದೇ ಅಪ್ಲಿಕೇಶನ್ ಆದ ಕಾರಣ ಇದರಲ್ಲಿರುವಂತಹ ಬಗ್ಸ್, ಅಂದರೆ ತೊಂದರೆಗಳು ಬಹಳ ಕಡಿಮೆ ಇರ್ತದೆ. ಆದ ಕಾರಣ ಸಾರ್ವಜನಿಕರಿಗೆ ಬಹಳ ಅನುಕೂಲಕರವಾಗಿ ಇರ್ತದೆ.
ಇದು BSNL slow ಇದೆ ಯಾವಾಗಲೂ. ಪೋಸ್ಟ್ ಆಫೀಸಿಗೆ BSNL ಕೊಟ್ಟಿದ್ದಾರೆ. ಎಲ್ಲ ಪೋಸ್ಟ್ ಆಫೀಸಿಗೂ ನಾವು ನೋಡ್ದಂಗೆ ಸ್ವಲ್ಪ ಫಾಸ್ಟ್ ಇದೆ, ನಿಮ್ಮದು ಮಾತ್ರ ಸ್ವಲ್ಪ ಸ್ಲೋ ಇದೆ. ಅದಕ್ಕೆ ಏನಾದ್ರು ಸ್ಪೀಡಿಗಾಗಿ ಏನಾದ್ರು ಮಾಡ್ತೀರಾ?
ಅದಕ್ಕೆ ನಾವು ಈ FTTH ಅಂತ ಹೇಳಿ ಕನೆಕ್ಷನ್ಗಳನ್ನು ತಗೊಳ್ತಾ ಇದ್ದೇವೆ. ಎಲ್ಲ ಪೋಸ್ಟ್ ಆಫೀಸಲ್ಲೂ ನಾವು FTTH ಕನೆಕ್ಷನ್ಗಳನ್ನು ತಗೊಂಡು ಹಿಂದೆ ಏನು ಸ್ಲೋ ಇದು ನೆಟ್ವರ್ಕ್ ಇತ್ತ, ಅದನ್ನು ಇಂಪ್ರೂವ್ ಮಾಡಿದ್ದೇವೆ. ಅದೇ ರೀತಿ ಭದ್ರಾವತಿಗೆ ಸಹ NSP 2 ಅಂತ ಅದೊಂದು ಸೌಲಭ್ಯವನ್ನು ಒದಗಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
Okay sir, thank you.
ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ IPPB ಮೂಲಕ SB, RD, MIS, PPF ಹಾಗೆ SSC account ಈ ಎಲ್ಲ ಖಾತೆಗಳನ್ನು ಈ ಮೂಲಕ ಮನೆಯಲ್ಲೇ ಕುತ್ಕೊಂಡು ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿದೆ. ಈ ಒಳ್ಳೆ ನಮ್ಮ ಪೋಸ್ಟ್ ಆಫೀಸಲ್ಲಿ ಈ ಸದುಪಯೋಗನ ಎಲ್ಲರೂ ಪಡ್ಕೊಳ್ಬೇಕಂತ ಹೇಳಿ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರೇ?
ನಮ್ಮ ಹೆಸರು ಆಶಾ ಜಯಪ್ರಭು ಅಂತ. ಅಫಿಷಿಯೇಟಿಂಗ್ ಪೋಸ್ಟ್ ಮಾಸ್ಟರ್ ಆಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಾಧಾರಣ ಒಂದು 3 ವರ್ಷದಿಂದ ಇಲ್ಲಿ 2 ವರ್ಷದಿಂದ ಮಾಡ್ತಾ ಇದ್ದೀನಿ. ಈವರೆಗೆ ಸ್ಯಾಪ್ ನೆಟ್ವರ್ಕಲ್ಲಿ ವರ್ಕ್ ಮಾಡ್ತಾ ಇದ್ವಿ. ಈಗ ಅದಕ್ಕೆ ಬದಲಾಗಿ ನಮ್ಮ ಸಾಫ್ಟ್ವೇರ್ AP 202.0 ಅನ್ನೋದು ಒಂದು ಸಾಫ್ಟ್ವೇರ್, ನಮ್ಮದೇ ಆದ ಒಂದು ಸಾಫ್ಟ್ವೇರ್ ಅದು ಸ್ವಿಚ್ ಓವರ್ ಆಗ್ತಾ ಇದೆ. ಈ ಸಾಫ್ಟ್ವೇರ್ನಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದೇ ಇಲ್ಲ. ಮೊದಲೆಲ್ಲ ತುಂಬ ನೆಟ್ವರ್ಕ್ ಇಶ್ಯೂಯಿಂದ ತುಂಬ ಪಬ್ಲಿಕ್ಕಿಗೆ ತುಂಬ ತೊಂದರೆ ಆಗ್ತಿತ್ತು, ಜೊತೆ ಜೊತೆಗೆ ಎಂಪ್ಲಾಯೀಸಿಗೂ ತೊಂದರೆ ಆಗ್ತಿತ್ತು. ಈಗ ಈ ಸಾಫ್ಟ್ವೇರಿಂದ ನಮ್ಗೆ ನೆಟ್ವರ್ಕ್ ಇಶ್ಯೂ ಇರುವುದಿಲ್ಲ. ಹಾಗಾಗಿ ಮುಂಚಿನಕ್ಕಿಂತ ಚೆನ್ನಾಗಿ ನಾವು ಈ ಕಸ್ಟಮರಿಗೆ ಒಳ್ಳೆ ಸರ್ವಿಸ್ ಕೊಡ್ಬೋದಾಗಿ ನಮ್ಮದು.